ಕಾಚಾಪುರ ಗ್ರಾಮದಲ್ಲಿ ರೈತರಿಗೆ ಅನುಕೂಲ ಕಲ್ಪಿಸುವ ಕಾಮಗಾರಿ. ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಕಾಚಾಪುರ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಗ್ರಾಮದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದು, ಕಾಲುವೆ ಸ್ವಚ್ಛಗೊಳಿಸುತ್ತಿದ್ದಾರೆ. ಇದರಿಂದ ಗ್ರಾಮದ ರೈತರಿಗೆ ಕಾಲುವೆಯಿಂದ ನೀರುಣಿಸಲು ತುಂಬಾ ಅನುಕೂಲಕರವಾಗಿರುತ್ತದೆ. ಈ ಕಾಮಗಾರಿಯಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ವರದಿ ತಿಪ್ಪಣ್ಣ ಜಾಲಹಳ್ಳಿ.
ನಿಮ್ಮ ಹೆಸರು?
ಸುಭಾಷ್.
ಸುಭಾಷ್. ನೀವು ಯಾವುದ್ರಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿರಿ? ಪಂಚಾಯತಿ ಕಡೆಯಿಂದನಾ?
ಹಾಂ, ಪಂಚಾಯತಿ ಕಡೆಯಿಂದ.
ಹಾಂ, ಎಷ್ಟು ದಿವಸದಿಂದ ಮಾಡ್ಲಿಕ್ಕೆ?
ಈಗ ಇವತ್ತಿಗೆ ಇಪ್ಪತ್ನಾಲ್ಕನೇ ತಾರೀಕು ದಗದ ಚಾಲೂ ಆಗ್ಯದ.
ಇಪ್ಪತ್ನಾಲ್ಕರಿಂದ ಶುರು ಆಗ್ಯದ.
ಶುರು ಆಗ್ಯದ.
ಹಾಂ, ಈಗ ಒಂದು ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ.
ಹ್ಞೂ, ನೀವೇನು ಮಾಡೋದು?
ನಮ್ಮದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಅಂತೇಳಿ ಒಂದು ಸಂಘಟನೆ ಸ್ಥಾಪನೆ ಮಾಡ್ರ. ಅದು ರಾಯಚೂರು ಬ್ರಾಂಚ್ ಅದ.
ಹಾಂ, ಯಾವ ಯಾವ್ದು ಯಾವುದು? ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ. ಹಾಂ, ಆ ಸಂಘಟನೆ ಪರವಾಗಿ ನಮ್ಗೆ ಅಭಯ್ ಸರ್ ಅಂತ ರಾಜ್ಯಾಧ್ಯಕ್ಷರು, ಬಿಹಾರ ಬಿಹಾರದವ್ರು ಅವರು.
ಹಾಂ ಹಾಂ, ಬಿಹಾರ.
ಹಾಂ, ಬಿಹಾರದವ್ರು ಅವರು ಅಭಯ್ ಸರ್ ಅಂತೇಳಿ.
ಸರಿ ಸರಿ. ನೀವೆಲ್ಲ ಕೂಲಿ ಕಾರ್ಮಿಕರನ್ನ ಒಗ್ಗೂಡಿಸಿ
ಹಾಂ, ನಾವು ಈಗ ಗ್ರಾಮ ಪಂಚಾಯತಿ ಕಾರ್ಯಕರ್ತ ಆಗಿ ಕೆಲಸ ಮಾಡ್ತೀವಿ ನಾವು.
ಗ್ರಾಮ ಗ್ರಾಮ ಪಂಚಾಯತಿ ವತಿಯಿಂದ.
ಹಾಂ, ಸಂಘಟನೆ ಸಂಘಟನೆ ಗ್ರಾಮ ಪಂಚಾಯತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತೀವಿ.
ಹಾಂ ಹಾಂ ಹಾಂ.
ಇವು ಸುಮಾರು ಒಂದು ನೂರರಿಂದ ಇನ್ನೂರು ಲೇಬರ್ ಅದಾರ. ಹಾಂ, ಇನ್ನೂರು ಲೇಬರ್ ಅದಾರ.
ನೂರರಿಂದ ಇನ್ನೂರು ಲೇಬರ್.
ಪಂಚಾಯತಿಯವ್ರು ಅಚಾನಕ್ ಕೆಲಸ ಕೊಟ್ಟು ನಮ್ಗೆ ಪೇಮೆಂಟ್ ಡಿಲೇ ಮಾಡಿದ್ರ ಅಂದ್ರೆ ನಮ್ಮ ಸಂಘಟನೆ ಕಡೆಯಿಂದ ಇವ್ರಿಗೆ ಲೇಬರ್ ಪೇಮೆಂಟ್ ಹಾಕ್ಸೋದು, ಕೆಲಸ ಕೊಡಲಿಲ್ಲ ಅಂದ್ರೆ ಸಂಘಟನೆ ಕಡೆಯಿಂದ ಕೆಲಸ ಇಸ್ಕೊಡೋದು, ಇವು ನಮ್ಮ ಸಂಘಟನೆ ಕೆಲಸಗಳು.
ಹ್ಞೂ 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 ಹ್ಞೂ. ಮತ್ತು ನಿಮಗೆ ಈ ಥರ ಯಾವತ್ತಾದರೂ ಆಗಿದೆಯಾ ಪೇಮೆಂಟ್ ಡಿಲೇ?
ಪೇಮೆಂಟ್ ಹಾಂ, ಮುಂಚೆ ಕೆಲಸ ಮಾಡ್ತಿದ್ವಿ, ಮುಂಚೆ ಪೇಮೆಂಟ್ ಡಿಲೇ ಆಗ್ತಿತ್ತು.
ಮತ್ತು ಹಾಂ,
ಆ ಪೇಮೆಂಟ್ ಡಿಲೇ ಆಗೋಗೋಸ್ಕರನೇ ನಾವು ಸಂಘಟನೆ ಸೇರಿಕೊಂಡು ಸಂಘಟನೆ ಪರವಾಗಿ ಹೋರಾಟ ಮಾಡಿ ಹೋರಾಟ ಕಡೆಯಿಂದ ಕೆಲಸ ಮಾಡ್ಲತ್ತ ಮೂರು ವರ್ಷ ಆಯ್ತು.
ಹೋರಾಟ ಮಾಡಿದರೆ
ಇವಾಗ ಯಾವುದೂ ತೊಂದರೆ ಇಲ್ಲ, ಕರೆಕ್ಟಾಗಿ. ಹಾಂ
ಹೋರಾಟ ಮಾಡಿದ ನಂತರನಾದರೂ ನಿಮ್ಗೆ ಅದ್ರದ್ದು ಫಲ ಸಿಕ್ತಾ?
ಹಾಂ ಇವಾಗ ಇವಾಗ ಕೆಲಸ ಕೊಡ್ತಾರೆ, ಕರೆಕ್ಟಾಗಿ ಕೆಲಸ ಕೊಡ್ತಾರೆ, ಕರೆಕ್ಟಾಗಿ ಪೇಮೆಂಟ್ ಮಾಡ್ತವ್ರೆ.
ಹಾಂ,
ಇವಾಗ ಯಾವುದೂ ತೊಂದರೆ ಇಲ್ಲ. ಮುಂಚೆ ಸ್ವಲ್ಪ ತೊಂದರೆ ಆಗ್ತಿತ್ತು.
ಇವಾಗ ಯಾವ ತೊಂದರೆ ಇಲ್ಲ. ಮುಂಚೆ ಬೇರೆಯವ್ರು ಇದ್ದಾಗೆಲ್ಲ ತೊಂದರೆ ಅನುಭವಿಸಿದಾರೆ.
ಹಾಂ, ಸಂಘಟನೆ ಸಂಘಟನೆ ನಾವು ಸಂಘಟನೆ ಬರೋದಕ್ಕಿಂತ ಮುಂಚೆ ತೊಂದರೆ ಆಗ್ತಿತ್ತು.
ಹಾಂ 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 ಹಾಂ
ಈ ಸಂಘಟನೆ ಸೇರ್ಕೊಂಡು ಕೆಲಸ ಮಾಡ್ಲಕತ್ಮ್ಯಾಗ ಯಾವುದೂ ತೊಂದರೆ ಇಲ್ಲ.
ಹಾಂ. ಸುಮಾರು ಒಂದು ಇನ್ನೂರು ಲೇಬರ್ ನಿಮ್ಮ ಅಂಡ್ರಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಹಾಂ, ಇನ್ನೂರು ಲೇಬರ್ ಮಾಡಿಸ್ತಾ ಇದ್ದೀವಿ
ತಾವೇನು ಕೆಲಸ ಮಾಡೋದು ಇದರಲ್ಲಿ?
ನಾವು. ಈ ಲೇಬರಲ್ಲಿ ಇದು ಮೇಟಾಗಿ ಕೆಲಸ ಮಾಡ್ತೀವಿ ಪಂಚಾಯತಿಗೆ.
ಮೇಟಾಗಿ ಕೆಲಸ ಮಾಡ್ತೀರಿ.
ಹಾಂ, ನಮ್ಮ
ಮತ್ತು ಈಗ ಎನ್ ಎಮ್ ಆರು ಅದು ಎಲ್ಲ ಕರೆಕ್ಟಾಗಿ ಹಾಕ್ತಿದಾರ?
ಹಾಂ, ಎನ್ ಎಮ್ ಆರ್ ಅದು ನಾವೇ ಮುಂದೆ ಕುಂತು ಹಾಕಿಸ್ತೀವಿ. ಎನ್ ಎಮ್ ಆರ್ ಲಿಸ್ಟ್ ನಮ್ಮ ಕೈಯಾಗ ತೊಗೊಂತೀವಿ.
ಹಾಂ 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 ಹಾಂ
ಎಲ್ಲಾನು ಜವಾಬ್ದಾರಿಗಳು, ಕೆಲವೊಂದು ಜವಾಬ್ದಾರಿ ನಾವೇ ಸ್ವಂತ ನಿಂತೇ ಮಾಡ್ತೀವಿ.
ಹಾಂ. ಇದಕ್ಕೆ ಏನಾದರೂ ಕೂಲಿ ಕಾರ್ಮಿಕರ ಅಟೆಂಡೆನ್ಸಿಗೆ ಅದಕ್ಕೆ ಏನಾದರೂ ಪ್ರೊಸೀಜರ್ ಇದೆಯಾ?
ಕೂಲಿ ಕಾರ್ಮಿಕರ ಅಟೆಂಡೆನ್ಸಿ ಪ್ರೊಸೀಜರ್ ಹಂಗೇನು ಏಜ್ ಲಿಮಿಟ್ ಅದು ಏನು ಇಲ್ಲ ಇಲ್ಲಿ.
ಹಾಂ,
ಅಂದ್ರೆ ವಯಸ್ಕರಿಗೆ, ಪೂರ್ತಿ ವಯಸ್ಸಾದವ್ರಿಗೆ ಕೆಲ್ಸಕ್ಕೆ ತಗೋಬೇಕಂತ
ಇಲ್ಲ ಇಲ್ಲ, ಹಂಗಂತಲ್ಲ. ನಿಮ್ಗೆ ಕೆಲವು ಜನ ಬಂದಿರ್ತಾರಲ್ಲ, ಕೆಲವು ಜನ ಬಂದಿರಲ್ಲ, ಆ ಥರ ಆದಾಗ.
ಹಾಂ, ಇಲ್ಲ ಇಲ್ಲ, ಆ ಥರ ಅಂತಂದರೆ N M M S app ನಮ್ಮ ನಮ್ಮ ಕಡೆ ಇದು ಮಾಡ್ಯಾರ ಅವರು.
ಹಾಂ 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 ಹಾಂ
ಈಗ ಒಂದು ಪೇಜ್ನಲ್ಲಿ ಹತ್ತು ಜನ ಲೇಬರ್ ಇರ್ತಾರೆ.
ಹಾಂ ಒಂದು ಪೇಜಲ್ಲಿ ಹತ್ತು ಜನ.
ಅದ್ರಾಗ ಹಾಂ ಆ ಹತ್ತು ಜನದೊಳಗೆ ಆರು ಜನ ಕೆಲ್ಸಕ್ಕೆ ಬಂದಿದ್ರಂದ್ರೆ ಆ ಆರು ಜನದ ಮಾತ್ರ ಎನ್ ಎಮ್ ಆರ್ ಹಾಕ್ಬೇಕು ನಾವು.
ಹಾಂ, ಮಿಕ್ಕವ್ರದ್ದೆಲ್ಲ ತಗೊಳ್ಳೋದಿಲ್ಲ ಅದು.
ಮಿಕ್ಕಿದವ್ರದ್ದು ಹಾಕಂಗಿಲ್ಲ. ಇಲ್ಲ ಇಲ್ಲ, ಹಾಕಂಗಿಲ್ಲ.
ಹಾಂ ಸರಿ, ಎಲ್ಲ ಆನ್ಲೈನ್ ಸಿಸ್ಟಮಲ್ಲೇ ಇದೆ.
ಹಾಂ, ಎಲ್ಲ ಆನ್ಲೈನ್ ಸಿಸ್ಟಮ್.
ಸರಿ ಸರಿ, ಸುಮಾರು ಒಂದು ಎರಡು ಕಿಲೋಮೀಟ್ರ್ ಅಷ್ಟು ಕೆಲಸ ಮಾಡಿದ್ರೀಗ?
ಹಾಂ, ಬಂದಿದ್ದೀವಿ. ಈಗ ಆರು ದಿನದೊಳಗಡೆ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಕೆಲಸ ಮಾಡಿದ್ದೀವಿ.
ಹಾಂ, ಎರಡೂವರೆ ಕಿಲೋಮೀಟ್ರ್ ಕೆಲಸ ಆಗಿದೆ. ಮತ್ತು ನಿಮ್ಗೆ ಪಿ ಡಿ ಅವರು ಮತ್ತೆ ಬೇರೆ ಕೆಲಸ ಏನಾದರೂ ಕೊಡ್ತಿದ್ದಾರಾ?
ಹಾಂ, ಈ ಕೆಲಸ ಮುಗಿದ ತಕ್ಷಣ ಮತ್ತೆ ನೆಕ್ಸ್ಟ್ ವಾರದಲ್ಲಿ ಬೇರೆ ಕಡೆ ಎಲ್ಲಾರ ಕೆಲಸ ಅಪ್ರೂವಲ್ ಮಾಡಿಕೊಂಡು ಬೇರೆ ಕಡೆ ಕೆಲಸ ಇದೆಯಪ್ಪ ಅಂತಂದ್ರೆ ಬೇರೆ ಕಡೆ ಹೋಗ್ಬೇಕು, ಬೇರೆ ಕಡೆ ಕೆಲಸ ಮಾಡಬೇಕು. ನಮ್ಗೆ ಒಟ್ಟು ಒಂದು ವರ್ಷದಲ್ಲಿ ತೊಂಬತ್ತು ದಿನ ಕೂಲಿ ಕೊಡ್ಬೇಕು ಅವರು.
ಅದ್ರ ಬಗ್ಗೆ.
ಆ ತೊಂಬತ್ತು ದಿನದ ಬೇಡಿಕೆ ಇಟ್ಟೇ ನಾವು ಕೆಲಸ ಕೇಳ್ತೀವಿ.
ಹೌದೌದು. ಹಾಂ, ತೊಂಬತ್ತು ದಿನ ಸರ್ವೇ ಸಾಮಾನ್ಯ ಕೊಡಲೇಬೇಕದು.
ಹಾಂ ಹಾಂ
ಯಾಕಂದರೆ ನಿಮ್ಗೆ ಕರೆಕ್ಟಾಗಿ ಪೇಮೆಂಟ್ ಎಷ್ಟಿದೆ ಅಂತ ಗೊತ್ತಾ ಈಗ?
ಹಾಂ, ಈ ಸದ್ಯಕ್ಕೆ ಇದೆ ರೀ. ಹೋದ ವರ್ಷ ಮುನ್ನೂರ ಹದಿನಾರು ರೂಪಾಯಿ ಪೇಮೆಂಟ್ ಇತ್ತು ಒಂದು ಒಂದು ಲೇಬರ್ಗೆ.
ಹಾಂ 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 ಹಾಂ
ಈ ವರ್ಷ ಒಂದು ನೂ ಮುನ್ನೂರದ ನಲ್ವತ್ತೊಂಬತ್ತು ರೂಪಾಯಿ ಪೇಮೆಂಟ್ ಆಗಿದೆ.
ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಪರ್ ಪ ಒಬ್ಬ ವ್ಯಕ್ತಿಗೆ ಕೊಡಬೇಕಂತ ಇದೆ.
ಹಾಂ, ನಲ್ವತ್ತೊಂಬತ್ತು ರೂಪಾಯಿ ಪೇಮೆಂಟ್. ಹಾಂ, ಹೌದು, ಹಾಕ್ತಾರೆ.
ಅದನ್ನು ಕರೆಕ್ಟಾಗಿ ಹಾಕ್ತಾ ಇದ್ದಾರಾ? ಹಾಕ್ತಾರೆ. ಮತ್ತು ಬೇರೆ ಏನಾದರೂ ತೊಂದರೆಗಳು?
ಬೇರೆ ಇಲ್ಲ, ಈ ಸದ್ಯಕ್ಕೆ ಮಾತ್ರ ಯಾವುದು ಯಾರು ಪಿ ಡಿ ಒ ಕಡೆಯಿಂದಾಗಲಿ ಅಧ್ಯಕ್ಷರ ಕಡೆಯಿಂದಾಗಲಿ ಯಾವುದೂ ತೊಂದರೆ ಇಲ್ಲ ಮೂರು ವರ್ಷದಿಂದ.
ಹಾಂ ಹಾಂ
ಅದ್ರ ಹಿಂದೆ ಸ್ವಲ್ಪ ನಾವು ಸಂಘಟನೆ ಒಳಗೂ ಇರಲಿಲ್ಲ, ಇದ್ರ ಬಗ್ಗೆ ಮಾಹಿತಿನೂ ನಮ್ಗೆ ಅಷ್ಟು ಇರಲಿಲ್ಲ.
ಸರಿ ಸರಿ.
ಸ್ವಲ್ಪ ಪೇಮೆಂಟ್ನು ಡಿಲೇ ಆಗ್ತಿದ್ವು, ಕೆಲಸ ಕೊಡ್ಬೇಕಾದ್ರೂ ಸ್ವಲ್ಪ ಡಿಲೇ ಮಾಡಿ ಕೆಲಸ ಕೊಡ್ತಿದ್ರು.
ಹಾಂ ಹಾಂ
ಈ ಸದ್ಯಕ್ಕೆ ಹಂಗಿಲ್ಲ. ನಾವು ಸಿಕ್ಸ್ ನಂಬರ್ ಯಾವತ್ತು ಕೊಡ್ತೀವಿ, ಸಿಕ್ಸ್ ನಂಬರ್ ಕೊಟ್ಟು ಒಂದು ವಾರದೊಳಗಡೆ ಕೆಲಸ ಕೊಡ್ತಾರೆ.
ಹಾಂ ಹಾಂ ಹಾಂ
ಪೇಮೆಂಟ್ ಇವತ್ತು ನಾವು ಕೆಲಸ ಈ ವಾರ ಮುಗಿತಾ ಹದಿನ ಹತ್ತರಿಂದ ಹದಿನೈದು ದಿನದೊಳಗಡೆ ಎಮ್ ಎಸ್ ಮಾಡ್ತಾರೆ.
ಹ್ಞೂ ಹಾಂ
ಪೇಮೆಂಟದು ತೊಂದರೆ ಇಲ್ಲ, ಕೆಲಸ ಕೊಡೋದು ತೊಂದರೆ ಇಲ್ಲ, ಯಾವುದೂ ತೊಂದರೆ ಇಲ್ಲ ಇವಾಗ.
ಹಾಂ ಹಾಂ ಹ್ಞೂ ನೀವು ಸಿಕ್ಸ್ ನಂಬರ್ ಕಂಪಲ್ಸರಿ ಕೊಟ್ಟ ಮೇಲೇ ಅವ್ರು ವರ್ಕ್ ಕೊಡೋದು.
ಹಾಂ, ನಾವು ಸಿಕ್ಸ್ ನಂಬರ್ ಕೊಟ್ಟೆ ಅವ್ರಿಗೆ ಕೆಲಸ ಕೇಳ್ಬೇಕು ಸರ್.
ಎಸ್ ಎಸ್ ಎಸ್
ನಮ್ಮ ಸಂಘಟನೆ ರೂಲ್ಸ್ ಪ್ರಕಾರ ಅಂದ್ರೆ ಸಿಕ್ಸ್ ಕೊಟ್ಟೆ ಕೆಲಸ ಕೇಳಬೇಕು.
ಹಾಂ ಹಾಂ ಹಾಂ
ಹಾಂ, ನಮ್ದೊಂದು ಸಂಘಟನೆ ಲೆಟರ್ ಪ್ಯಾಡ್ ಇದೆ. ಆ ಲೆಟರ್ ಪ್ಯಾಡ್ ಹಚ್ಬಿಟ್ಟು ನಾವು ಪಂಚಾಯತಿ ಕಾರ್ಯಕರ್ತರು ಸೈನ್ ಮಾಡಿಬಿಟ್ಟು ಆ ಸಿಕ್ಸ್ ನಂಬರ್ ಹಚ್ಚಿ ಕೊಡ್ತೀವಿ.
ಹಾಂ ಹಾಂ ನಿಮಗೆಲ್ಲ ಮೆಂಬರ್ಸ್ ಆಗಲಿ ಅಥವಾ ಅಧ್ಯಕ್ಷ, ಪಿ ಡಿ ಒ ಇವರು ಒತ್ತಾಯಪೂರ್ವಕವಾಗಿ ಎಲ್ಲಾದರೂ ಕೆಲಸ ಮಾಡಿಸ್ತಾ ಇದ್ದಾರಾ?
ಅದನ್ನು ಕೊಟ್ಬಿಟ್ಟೆ ನಾವು ಕೆಲಸ ಕೇಳಬೇಕು. ಇಲ್ಲ ಇಲ್ಲ, ಆ ಥರ ಒತ್ತಾಯಪೂರ್ವಕ ಏನಿಲ್ಲ, ನಮಗೆ ಗೊತ್ತಿದೆ. ನಮ್ಮ ಸಂಘಟನೆ ಒಳಗೆ ಹೇಳ್ತಾರೆ ಒಂದು ಲೇಬರ್ಗೆ ಇಷ್ಟು ಕೆಲಸ ಆಗಬೇಕು.
ಹಾಂ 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 ಹ್ಞೂ
ಹಾಂ, ಫಾರ್ ಒಂದು ಲೇಬರ್ಗೆ ಇದು ಕೆಲವೊಂದು ಡ್ರೈನ್ ತೆಗಿತೀವಿ ಅಂದರೆ ಇದು ಪೂರಾ ಎರಡು ಎರಡೂವರೆ ಫೀಟ್ ತುಂಬಿಕೊಂಡಿದೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಒಂದು ಮನುಷ್ಯ ಎಷ್ಟು ಫೂಟ್ ತೆಗಿಬೇಕು, ಆಳ ಎಷ್ಟು ಇರಬೇಕು, ಉದ್ದ ಎಷ್ಟು ಇರಬೇಕು, ಅದೆಲ್ಲ ನಮ್ಗೆ ಮಾಹಿತಿ ಇದೆ. ಒಂದು ಲೇಬರ್ಗೆ ಎಷ್ಟು ಕೆಲಸ ಕೊಡ್ಬೇಕಂತನೂ ಮಾಹಿತಿ ಇದೆ ನಮ್ಗೆ.
ಸರಿ ಸರಿ. ಅಂದ್ರೆ ನಿಮ್ಮ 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 ವರ್ಕ್ ಏನಪ್ಪ ಅಂದ್ರೆ ಊರ ಊರನ್ನು ಸ್ವಚ್ಛತೆಯಾಗಿ ಇರಿಸೋ, ಊರಿನ ರಸ್ತೆಗಳು ಸ್ವಚ್ಛತೆಯಾಗಿರಿಸೋದು ಮತ್ತು ಕೆಲವು ರೈತರಿಗೆ ಅನುಕೂಲ ಆಗಲಿ.
ಇಲ್ಲ, ಊರ ರಸ್ತೆಗಳ ಕೆಲ್ಸಕ್ಕೆ ಹೋಗಂಗಿಲ್ಲ. ರೈತರ ಹೊಲದಲ್ಲಿ ಬದು ನಿರ್ಮಾಣ ಇದ್ರೆ ಹೋಗ್ತೀವಿ.
ಹಾಂ, ಮತ್ತೆ?
ಆಯಿತು, ಇವು ಕೃಷಿ ಹೊಂಡ ಹೊಡೆಯೋದಿತ್ತಂದ್ರೆ ಹೋಗ್ತೀವಿ.
ಹಾಂ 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 ಇದೆಲ್ಲ ಕೆನಲ್ ಕೆಲಸ ಮಾಡ್ತಾಯಿದ್ರಲ್ಲ, ಇದು ರೈತರಿಗೆ ಒಂದು ಒಳ್ಳೆಯ
ಆಯ್ತಾ, ಡ್ರೈನ್ಗಳು. ಹಾಂ ಹಾಂ, ಇದನ್ನು ಮಾಡ್ತೀವಿ.
ಕೆಲಸ ಅಂತ
ಹಾಂ, ರೈತರಿಗೆ ಇವಾಗ ನಾಳೆ ಈ ಕೆಲಸದಲ್ಲಿ ಕೆನಲಲ್ಲಿ ತುಂಬಿರೋ ಮಣ್ಣು ತೆಗಿಲಿಲ್ಲ ಅಂದ್ರೆ ನಾಳೆ ಕೆನಲ್ ನೀರು ಬಿಟ್ಟ ಟೈಮಲ್ಲಿ ಕೆನಲ್ ನೀರು ತುಂಬಿಕೊಂಡು ರೈತರು ಹೊಲ್ದಾಗ ಹೋಗ್ತಾವೆ.
ಅನ್ನಿಸ್ತಾ ಇದೆ ನಿಮಗೆ? ಹಾಂ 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 ಇದರಿಂದ ರೈತರಿಗೆ ಉಪಯೋಗ ಆಗ್ತದ.
ಹಾಂ, ರೈತರಿಗೆ ತೊಂದರೆ ಆಗ್ತದ, ರೈತರ ಹೊಲ ನೀರಿನಿಂದ ಬಸಿ ಬೀಳ್ತದ ಅನ್ನೋ ಉದ್ದೇಶ ಇಟ್ಕೊಂಡೆ ಕೆನಲ್ ಕೆಲಸ ಅವ್ರನ್ನೂ ಇಟ್ಕೊಟ್ರೆ, ಪಂಚಾಯತಿ ಅವ್ರನ್ನೂ ಕೆನಲ್ ಕೆಲಸನೇ ಅಪ್ರೂವಲ್ ಮಾಡಿಸ್ಕೊಟ್ರೆ ಅದನ್ನೇ ನಾವು ಕ್ಲಿಯರ್ ಮಾಡ್ತೀವಿ.
ಹಾಂ ಈ ಹಾಂ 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 ಒಳ್ಳೆಯ ಕೆಲಸ. ಹಾಂ ಸರಿ, ಇದು ಮುಂದೆ ರೈತರಿಗೋಸ್ಕರ ತಮ್ಮ ಸಂಘದ ವತಿಯಿಂದ ನೀವೂ ಕೂಡ ಒಂದು ಎಫರ್ಟ್ ಹಾಕಿ ಕೆಲಸ ಮಾಡಿಸ್ತಾ ಸರಿ ಸರಿ.
ಹಾಂ ಹಾಂ ಸರ್, ಓಕೆ ಸರ್,
ಮತ್ತು ಬೇರೆ ಇನ್ನೇನಾದರೂ ತೊಂದರೆಗಳಿದ್ರೆ ಅಚಾನಕ್ ಏನಾದರೂ ಬಂದರೆ ನಿಮ್ಗೆ ಯಾರಾದರೂ ಒತ್ತಾಯಪೂರ್ವಕವಾಗಿ ಕೆಲಸ ತಗೊಳ್ತಾ ಇದ್ದರೆ ನಮಗೆ ತಿಳಿಸಿ.
ತೊಂದರೆ ಯಾವುದೂ ಇಲ್ಲ ಸರ್. ಓಕೆ ಓಕೆ, ಆ ಥರ ಯಾರೂ ಮಾಡಂಗಿಲ್ಲ ಸರ್. ಆ ಥರ ಯಾರೇ ನಮ್ಗೆ ಒತ್ತಾಯಪೂರ್ವಕ ಬಲವಂತವಾಗಿ ಏನ್ರ ಮಾಡಿದ್ರೆ ನಮ್ಗೆ ತಾಲೂಕಾ ಘಟಕ ಅದ, ರಾ ಜಿಲ್ಲಾ ಮಟ್ಟ ಅದ, ಆಯಿತು ರಾಜ್ಯ ಮಟ್ಟ ಅದ.
ಮಾಡೋದಿಲ್ಲ. ಹಾಂ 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 ಹ್ಞೂ ಹ್ಞೂ
ಇಲ್ಲಿ ತಾಲೂಕು ಮಟ್ಟದಾಗ ನಮ್ಮ ಇದ್ರವರು ಮಲ್ಲಾಬಾದ್ದವರು ಶಿವರೆಡ್ಡಿ ಸರ್ ಅಂತ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರು ಹಂಗರ್ಗ ಬೀದವರು ಚೆನ್ನಮ್ಮ ಅಂತೇಳಿ ಕೆಲಸ ಮಾಡ್ತಾರೆ.
ಹಾಂ ಹಾಂ.
ನಾವು ಅವ್ರ ಗಮನಕ್ಕೆ ತರ್ತೀವಿ. ನಾವು ತಾ ಪಂಚಾಯತಿ ಕಾರ್ಯಕರ್ತರು ಅವ್ರ ಗಮನ.